ಫ್ರೆಂಡ್ಸ್, ಇವತ್ತು ಹಾಗಲಕಾಯಿ ಪಲ್ಯ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಲೆ ಹಚ್ಚಿ ಬಾಣಲೆ ಇಟ್ಟು ಅದಕ್ಕೆ ಹುಚ್ಚೆಳ್ಳು ಅಥವಾ ಕುರಶಣಿ ಅಂತ ಕರೀತಾರೆ ನೋಡಿರಿ, ಅದನ್ನು ಹುರ್ಕೋಬೇಕು. ಅವು ಚಟಪಟ ಅಂತ ಸಿಡಿತವೆ. ಅವನ್ನ ಹುರಿದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೋಬೇಕು. ಚೆನ್ನಾಗಿ ಸಿಡಿಬೇಕು ಅವು ಚಟಪಟ ಚಟಪಟ ಅಂತ. ಈ ಹಾಗಲಕಾಯಿ ಪಲ್ಯನ ಡಿಫ್ರೆಂಟಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು, ಈ ಉಂಡ್ಕಾಯಿ ಮಾಡ್ತಾರಲ್ಲ ಆ ಖಾರ ರುಬ್ಬಿ ಆ ರೀತಿ ಮಾಡ್ತಾಯಿರೋದು ಇದು. ಮಾಮೂಲಿ ಮಾಡೋ ಪಲ್ಯಕ್ಕಿಂತ ಒಳ್ಳೆ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಈಗ ಹುಚ್ಚೆಳ್ಳನ್ನು ಹುರಿದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಶೇಂಗಾ ಬೀಜನ ಅವು ಚೆನ್ನಾಗಿ ಕೆಂಪಗಾಗಂಗೆ ಹುರಿಬೇಕು. ಹುರಿದ್ಬಿಟ್ಟು ಇವನನ್ನು ಕೂಡ ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಶೇಂಗಾ ಬೀಜ ಹಸಿ ಹಸಿದೆಲ್ಲ ಹೋಗೋ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಬಟ್ಲಿಗೆ ತೆಗಿತಾ ಇದ್ದೀನಿ. ಆ ನಂತರ ಈಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಫ್ರೈ ಮಾಡಿಕೊಂಡು ಖಾರ ರುಬ್ಬಕ್ಕೆ ಹಾಕ್ಕೊಂಡ್ರೆ ಹಸಿ ವಾಸನೆ ಇರೋಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ಈರುಳ್ಳಿನ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈ ಮೂರನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಕಪ್ಪಗೆ ಆಗೋ ಥರ ಸಿಹಿ ಸಿಹಿಯೋದಿಲ್ಲ ಅದು. ಸ್ವಲ್ಪ ಲೋ ಫ್ಲೇಮಲ್ಲಾದರೆ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡಿಕೊಂಡು ಒಂದು ಬಟ್ಲಿಗೆ ತೆಗಿತಾ ಇದ್ದೀನಿ. ಆನಂತರ ಸೊ ಸ್ವಲ್ಪ ದಪ್ಪದಾಗಿ ಹೆಚ್ಚಿರೋಂಥ ಟೊಮೊಟೊನ ಹುರಿತಾ ಇದ್ದೀನಿ. ಇದನ್ನು ಕೂಡ ಖಾರ ರುಬ್ಬ ರುಬ್ಬುತ್ತೀವಲ್ಲ ಮಸಾಲೆಗೆ, ಅದಕ್ಕೆ ಹಾಕ್ಕೊಳ್ಳೋದು. ಸ್ವಲ್ಪ ದಪ್ಪ ಹೆಚ್ಚಿದ್ರೆ ಫ್ರೈ ಮಾಡಿ, ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಇದ್ದರೆ ಸಾಕು. ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಹೋದರೆ ಚೆನ್ನಾಗಿ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಹಸಿ ವಾಸನೆ ಹೋಗೋ ಥರ ಹುರಿದು ಒಂದು ಬಟ್ಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಾಗಲಕಾಯಿ, ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿರೋ ಹಾಗಲಕಾಯಿ ರೌಂಡ್ ರೌಂಡಾಗೂ ಹಾಕ್ಬೋದು ಕಟ್ ಮಾಡಿ. ಆದರೆ ಅದು ಸ್ವಲ್ಪ ರೌಂಡ್ ರೌಂಡ್ ಇದ್ದರೆ ಮಕ್ಳು ಏನು ಮಾಡ್ತಾರೆ ಅಂದರೆ ತಿನ್ನಲ್ಲ, ಎತ್ತಿಟ್ಬಿಡ್ತಾರೆ. ಈ ರೀತಿ ಸಣ್ಣಗೆ ಹೆಚ್ಚಿ ಫ್ರೈ ಮಾಡೋದ್ರಿಂದ ಅವರು ತೆಗಿಯೋದಕ್ಕೆ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಎಷ್ಟು ಅಂತ ತೆಗ್ದಾಕ್ತಾರೆ ಹೇಳ್ರಿ. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡಿದರೆ ಮಕ್ಕಳು ತಿಂತಾರೆ. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಈಗ ಒಂದು ಪುಡಿ ಜಾರಲ್ಲಿ ಹುರಿದಿಟ್ಕೊಂಡಿರೋಂಥ ಶೇಂಗಾ ಮತ್ತು ಹುಚ್ಚೆಳ್ಳು, ಅದೇ ಕುರಶಣೆ ಅಂತೀವಲ್ಲ ಅದು, ಮತ್ತು ಸ್ವಲ್ಪ ಕಡಲೆ, ಇಷ್ಟನ್ನು ಕೂಡ ಸಣ್ಣದು ಪುಡಿ ಜಾರು ಮಾಡ್ತೀವಲ್ಲ ಅದರಲ್ಲಿ ಮಿಕ್ಸಿಗೆ ಹಾಕಿದ್ದೀನಿ.
ಆ ಮಿಕ್ಸಿಗೆ ಹಾಕ್ಕೊಳ್ಳೋ ತನಕ ಸಣ್ಣ ನೋಡಿರಿ ಪುಡಿ ಇದೆ, ಮಿಕ್ಸಿಗೆ ಹಾಕೋ ತನಕ ಹಾಗಲಕಾಯಿನ ಫ್ರೈ ಮಾಡ್ಕೊತಾ ಇರೋಣ ಸಣ್ಣದ್ರಲ್ಲಿ. ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ದೊಡ್ಡ ದೊಡ್ಡ ಜಾರ್ ತೊಗೊಂಡು ಪುಡಿ ಮಾಡಿರೋ ಅಂಥದ್ದನ್ನು ಆ ಸಣ್ಣ ಜಾರಿಂದ ಪ ದೊಡ್ಡ ಜಾರಿಗೆ ಹಾಕ್ತಾಯಿದ್ದೀನಿ. ಈಗ ಆ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಆ ಹುರಿದಿಟ್ಕೊಂಡಿರೋ ಅಂತಹ ಎಲ್ಲ ಐಟಮನ್ನು ಕೂಡ ಅದಕ್ಕೆ ಹಾಕಬೇಕು. ನೋಡಿರಿ, ಹುರಿದಿರೋ ಅಂಥ ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೊಟೊ, ಫ್ರೈ ಮಾಡಿರೋಂಥ ಟೊಮೊಟೊ, ಫ್ರೈ ಮಾಡಿರೋಂಥ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಮತ್ತು ಅದಕ್ಕೆ ನೆನೆಸಿರೋಂಥ ಸ್ವಲ್ಪ ಹುಣಸೆಹಣ್ಣು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಬೆಲ್ಲ, ಕಹಿ ಹೋಗಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿದರೆ ಚೆನ್ನಾಗೆ. ಆಮೇಲೆ ಸಾಂಬಾರದ ಪುಡಿ, ಅದೇ ಈ ಸಾಂಬಾರಿಗೆ ಹಾಕೋಂಥ ಮಸಾಲೆ ಸಾಂಬಾರು ಪುಡಿ, ಆಮೇಲೆ ಸ್ವಲ್ಪ ಖಾರದ ಪುಡಿ ಒಂದು ಸೆಕೆಂಡ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ರುಬ್ಬಬೇಕು. ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೋಬೇಕು. ಸ್ವಲ್ಪ ನುಣ್ಣಗೆ ರುಬ್ಬಿದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ರುಬ್ಬಿಟ್ಕೊಂಡಿದ್ದೀನಿ. ಈಗ ಸಣ್ಣ ಊರಿನಲ್ಲಿ ಆಗ್ಲಿಕ್ಕೆ ಆಮೇಲೆ ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆಗೆ ಸ್ವಲ್ಪ ಉಪ್ಪು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ಹಾಕಿ ಇವು ಖಾರ ರುಬ್ಬೇಕಾದ್ರೆ ಉಪ್ಪು ಹಾಕಬಾರ್ದು. ಖಾರ ರುಬ್ಬೇಕಾದ್ರೆ ಉಪ್ಪು ಹಾಕಿದರೆ ಜಾರ್ಗಳೆಲ್ಲ ಹಾಳಾಗ್ತವೆ ಅಂತ ಹೇಳ್ತಾರೆ. ಹಂಗಾಗಿ ರುಬ್ಬಿದ ಮೇಲೆ ಉಪ್ಪು ಹಾಕಿದ್ದೀನಿ. ಈಗ ನೋಡಿ, ಹಾಗಲಕಾಯಿ ಮಿಕ್ಸಿಗೆ ಹಾಕೊಂಡೆಲ್ಲ ಮಸಾಲೆ ಎಲ್ಲ ರುಬ್ಬೋ ತನಕ ಸಣ್ಣದಾಗಿ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹಾಗಲಕಾಯನ್ನು ಫ್ರೈ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗೋ ರೀತಿಯಲ್ಲಿ, ಹಸಿರು ಕಲರೆಲ್ಲ ಹೋಗಿ ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆನ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಎಣ್ಣೆ ಕಡಿಮೆ ಇದ್ರೇ ಚೆನ್ನಾಗಿ. ಫ್ರೈ ಮಾಡ್ಕೊಂಡಿದ್ದೀನಿ ಈಗ ನೋಡಿ, ಈ ರೀತಿ ಫ್ರೈ ಆಗಿರಬೇಕು. ಸ್ವಲ್ಪ ಬಣ್ಣ ಚೇಂಜ್ ಇರಬೇಕು, ಹಸಿರು ಬಣ್ಣ ಎಲ್ಲ ಹೋಗ್ಬಿಟ್ಟು ಫ್ರೈ ಮಾಡಿರ್ತೀವಲ್ಲ ಆ ಕಲರಲ್ಲಿ ಫ್ರೈ ಬಂದಿರಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಪಾತ್ರೆ ತೊಗೊಂಡು ಒಗ್ಗರಣೆನೆಲ್ಲ ಹಾಕಿ ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿ, ಇಲ್ಲಾಂದರೆ ಆ ಕರಿಬೇವು ಕೂಡ ಎತ್ತಿಡ್ತಾರೆ ಮಕ್ಕಳೆಲ್ಲ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ಅದು ಪಲ್ಯದಲ್ಲೇ ಎಲ್ಲ ಮಿಕ್ಸ್ ಆಗಿರುತ್ತೆ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ಥರ ಒಗ್ಗರಣೆಯನ್ನು ಬೇಯಿಸ್ಬೇಕು. ಅದಕ್ಕೆ ಫ್ರೈ ಮಾಡ್ಕೊಂಡಿರೋಂಥ ಹಾಗಲಕಾಯನ್ನು ಹಾಕಬೇಕು. ಹಾಗಲಕಾಯಿ ಫ್ರೈ ಮಾಡ್ಕೊಂಡಿರೋ ಹಾಗಲಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಹಾಗಲಕಾಯನ್ನು ಬೇಯಿಸ್ಕೊಳ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕಬೇಕು.
ನೀರು ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಫ್ರೈ ಮಾಡಿರೋ ಹಾಗಲಕಾಯಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದಕ್ಕೆ ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಒಂದು ಪ್ಲೇಟನ್ನು ಮುಚ್ಚಬೇಕು. ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು, ಕಡಿಮೆ ಅನಿಸಿದ್ರೆ ಇನ್ನೂ ಸ್ವಲ್ಪ ಹಾಕ್ರಿ. ಅದು ಬೇಯೋದಕ್ಕೆ, ಬೇ ಹಾಗಲಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರಿದ್ದರೆ ಚೆನ್ನಾಗಿ ಬೇಯುತ್ತೆ. ನೋಡಿರಿ, ಈಗ ಸ್ವಲ್ಪ ಬೆಂದಿದೆ. ಈ ಥರ ನೀರು ಅದು ಬತ್ತೋ ತನಕ ಸ್ವಲ್ಪ ಬೇಯಿಸ್ಬೇಕು. ನೋಡಿರಿ, ಈ ಥರ ಪೂರ್ತಿ ಬೆಂದಿರ್ಬೇಕು ಹಾಗಲಕಾಯಿ. ಫ್ರೈ ಮಾಡಿರೋದ್ರಿಂದ ಒಂದು ಐದು ನಿಮಿಷದೊಳಗೇ ಬೇಯ್ತತೆ ಅದು, ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಬೇಯೋದಕ್ಕೆ. ಈಗ ಮಸಾಲೆ ರುಬ್ಬಿದ್ವಲ್ಲ, ಅದನ್ನು ಆ ಬೆಂದಿರೋ ಹಾಗಲಕಾಯಿನಲ್ಲೇ ಹಾಕಿ ಕುದಿಸ್ಬೇಕು. ನೀರನ್ನು ಆ ಮಿಶ್ ಮಿಕ್ಸಿಗೆ ಹಾಕಿರೋ ಅಂಥ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಅದರೊಳಗೆ ಹಾಕಬೇಕು. ತೆಳ್ಳಗೇನು ಆಗೋದಿಲ್ಲ ಅದು ಪಲ್ಯ, ಸ್ವಲ್ಪ ಗಟ್ಟಿಯಾಗೇ ಬರುತ್ತೆ. ಚೆನ್ನಾಗಿ ಕುದಿಬೇಕದು. ಕುದ್ದಾಗ್ಲೇ ಅದ್ರ ಟೇಸ್ಟು ಚೆನ್ನಾಗಾಗೋದು. ಮಸಾಲೆ ಎಲ್ಲ ಹಾಕ್ಬಿಟ್ಟು ಆ ಬೆಂದಿರೋ ಹಾಗಲಕಾಯಿನಲ್ಲಿ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಪಲ್ಯನ ಕುದಿಸ್ಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ವಿ ಅಂದರೆ ಅದು ತಳ ಹೊತ್ತು ತಳ ಸೀತತೆ. ತಳ ಒತ್ತೋದ್ರಿಂದ ಲೋ ಫ್ಲೇಮಲ್ಲಿಟ್ಟು ಪಲ್ಯನ ಕುದಿಸ್ಬೇಕು. ನೋಡಿರಿ, ಈ ರೀತಿ ಚೆನ್ನಾಗಿ ಕುದಿಬೇಕದು. ಸ್ವಲ್ಪ ಕುದ್ದಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಪ್ಲೇ ಚೌಟದಲ್ಲಿ ಗೂರಾಡಿ ನೋಡಿದಾಗ ತಳ ಒತ್ತಿರಬಾರ್ದು. ತಳ ಒತ್ತದೇ ರೀತಿಯಲ್ಲಿ ಅದನ್ನು ನೀಟಾಗಿ ಕೈ ನೋಡಿರಿ, ಬೇಕಾಗಂತ ಇಲ್ಲಿಗೆ ರೆಡಿಯಾಗಿದೆ. ಈಗ ಬೇಕಾಗಿರೋಂಥ ಐಟಮ್ಮು ಈಗೇನು ಚಿತ್ರದಲ್ಲಿ ತೋರಿಸ್ತೀನಲ್ಲ, ಈ ಐಟಮ್ಗಳೇ ಬೇಕಾಗಿರೋಂಥ ಐಟಮ್ಗಳು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹೆಚ್ಚಿರೋಂಥ ಹಾಗಲಕಾಯಿ, ಈ ಎಲ್ಲ ಐಟಮು ಸಾಕು.